ಅಲ್ಲ, ಎಷ್ಟು ಕೋಪ ಬರ್ತದೆ ಗೊತ್ತಾ ನನಗೆ? ಆಗ್ಲೇ ಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಬಂದಿಲ್ಲ. ಎಷ್ಟೊತ್ತು ಕಾಯ್ತಾನು ನನಗೇನು, ನನಗೆ ಹಣೆ ಬರ ಬಂದಿದ್ದ ಇಲ್ಲಿ ಕಾಯ್ಕೊಂಡು ನಿಂತ್ಕೊಳ್ಳೆ ಬರ ಹೋಯ್ತೀನಿ ನಾನು ಇಟ್ಟಿಗೆ. ನನಗೆ ಹಣೆ ಬರ ಬಂದಿಲ್ಲ, ನಿಂತ್ಕೊಂಡು ಕಾಯ್ಕೊಂಡು ಅವನಿಗಾಗಿ ನಿಂತ್ಕೊಳ್ಳಾಕೆ. ಹೇಳಿನಿ ಕಾಯಿಸ್ಬೇಡ ನೀನು ಜಲ್ದಿ ಬಾ ಅಂತ. ಇಲ್ಲ ನಾನು ನಾಳೆ ಬಂದೀನಿ ಬಂದೀನಿ ಅಂತ ಹೇಳ್ಬಿಟ್ಟು ಇಷ್ಟೊತ್ತಾದ್ರೂ ಬಂದಿಲ್ಲ. ಈಗ ಫೋನ್ ಮಾಡಿದ್ರೆ ಇಲ್ಲಿ ಬರ್ತಾನೆ ಅಲ್ಲಿ ಬರ್ತಾನೆ ಅಂತ ನಾಟಕ ಹೊಡಿತಾನೆ ರಮಿ. ಬರ್ಲಿ ಮಾಡ್ತೀನಿ ಅವನಿಗೆ.
ಓ ಮೀನು, ಬೇಜಾರು ಮಾಡ್ಕೊಬೇಡ ಕಣ್ ಮೀನು, ಗೊತ್ತಾಗೋಯ್ತು. ಅದು ಯಾಕೆ ಕೋಪ ಮಾಡ್ಕೊಂಡಿದ್ದೆ ನೀನು?
ಸುಮ್ಮನೆ ನಿನ್ನ ಮಾತಾಡ್ಸ್ಬೇಡ ಹೋಗು ನೀನು. ಎಷ್ಟೊತ್ತಾಯ್ತು ಬರ್ತೀನಿ ಅನ್ಬಿಟ್ಟು.
ಮೀನು, ತಪ್ಪಾಯ್ತು ಕಣ್ ಮೀನು, ಏನು ಉಣ್ಕೊಳಕ್ ಹೋಗ್ಬೇಡ ಕಣ್ ಮೀನು. ನಿನ್ಗಾಗಿ ಏನೋ ತಂದೀನಿ ನೋಡಿಲಿ ಮೀನು. ನೋಡ್ ಮೀನು, ಒಂದ್ಸಲ ತಿರುಗಿ ನೋಡ್ಬಿಟ್ರೆ ಮಾತ್ರ ಬಾ ನೀನು ಖುಷಿ ಆಗೋಯ್ತಿದ್ದಿ ನೋಡಿಲಿ.
ನನಗೆ ಏನು ಬೇಡಕತ್ತು ಹೋಗು ರಮಿ, ನನಗೆ ಏನು ಬೇಡ, ನಿನಗೆ ಏನು ತಂದ್ರು ಬೇಡ, ನಿನ್ನ ಮೇಲೆ ನಂಗೆ ಕೋಪ ಬಂದ್ಬಿಟ್ಟದೆ.
ಏ ನೋಡು ಬಂಗಾರದ ಸರ.
ನಿಜವಾಗ್ಲೂ ನಿಜವಾದ ಬಂಗಾರನ?
ಉಂಕನ್ ಮೀನು, ನಿಜವಾದ್ದು ಚಿನ್ನದ್ದು. ನೀನೇ ಒಂದು ದೊಡ್ಡ ಬಂಗಾರ, ನಿನ್ಗೊಂದು ಬಂಗಾರ ತಕೋ.
ನಂಗೆ ಗೊತ್ತಿತ್ತು ಕಣ್ ರಮಿ, ನೀನು ಇದಕ್ಕೆ ಹೆಂಗೆ ಲೇಟ್ ಮಾಡಿದಿ ಅಂತ. ಸುಮ್ಮನೆ ಹೆಂಗಿತ್ತು ನನ್ನ ಆಕ್ಟಿಂಗು ಚೆನ್ನಾಗಿತ್ತಾ? ನಾನು ನಿಜ ಅನ್ಕೊಬಿಟ್ಟ.
ಏ ಯಾರು ನಿಜ ಅನ್ಕೊಳಕತ್ತದ? ನನಗೆ ಗೊತ್ತಿಲ್ವಾ ನನ್ನ ಮೀನು ಹೆಂಗೆ ಅಂತ? ತಕೋ.
ಎಲ್ಲಿತ್ತು?
ಏ ನೀನು ಎಲ್ಲಿತ್ತು ಏನು ಎತ್ತ ಅಂತ ಕೇಳಕ್ ಹೋಗ್ಬೇಡ, ಸುಮ್ ತಕೊಂಡು ಹಾಕೊಳದ್ ಕಲಿ ನೀನು. ಕೇಳ್ತಿದ್ದಲ್ಲ ಬೇಕು ಬೇಕು ಸರ ಬೇಕು ಅಂತ.
ಅಯ್ಯೋ, ನಾನು ನೀನು ಇಷ್ಟೇನು ತಂದ್ಕೊಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ ಕಣ ರಮಿ. ನನಗೆ ಹೊಸಿ ಖುಷಿ ಐತೆ ಇಲ್ಲ. ಹಾಕು ನೀನೇ, ನಿನ್ ಕೈಯಾರೆ ಹಾಕು.
ಇಲ್ಲೆಲ್ಲೂ ಹಾಕೊಳಕ್ ಹೋಗ್ಬೇಡ ನೀನು, ಮನೆಗೆ ತಗೊಂಡೋಗು ಆಯ್ತಾ? ಹ್ಞೂ ತಕೋ ಇದ್ದ ನೀನು ಸುಮ್ಮನೆ ಹಾಕೊಂಡಿರು, ಆಮೇಲೆ ಹೋಗೋದು ಮನೆಗೆ ಇಟ್ಕೊಂಡು ಹಾಕಬೇಡ.
ಸರಿ ಕದ್ ಬಿಡು, ಸರಗ್ ಮುಚ್ಕೊ ಹೋಯ್ತೀನಿ. ಅಯ್ಯೋ, ಹೊಸಿ ಚೆನ್ನಾಗಿಲ್ಲ ನಂಗೆ, ಇದ್ರ ಮೇಲೆ ಹೊಸಿ ಆಸೆ ಹಾಕಿಲ್ಲ. ನೀನು ನಿನ್ ಕಂಡ್ರಂತೂ ಭಾರಿ ನನಗೆ ಆಸೆ, ಬಸಿ ಆಸೆ ಇಲ್ಲ ನಿನ್ ಕಂಡ್ರೆ.
ಮೀನು ಓಸಿ ಚೆನ್ನಾಗಿ ಕಾಣಕ್ಕಿಲ್ಲ ನೀನು, ಏನು ಮಹಾಲಕ್ಷ್ಮಿ ಅಂತ ಕಾಣ್ತಾ ಇದ್ದಿ ಸರ ಹಾಕಬಿಟ್ಟು.
ರಾಮಿ, ನಿಜವಾಗ್ಲೂ ಚೆನ್ನಾಗಿ ಕಾಣ್ತಿದ್ದಾನ ನಾನು?
ಉಂಕನ್ ಮೀನು, ಓಸಿ ಚೆನ್ನಾಗಿ ಕಾಣ್ತಿಲ್ಲ ನೀನು, ನನ್ನ ಬಂಗಾರ ನೀನು. ಅಲ್ಲ ಇಂಥ ಬಂಗಾರ ತಂದ್ಕೊಟ್ಟಿನಿ ಏನು ಬಿಡ್ಬಾ ನನಗೆ?
ಅಯ್ಯೋ, ಅದ್ಯಾಕಂಗಂದಿ ಏನು ಇಲ್ಲ ಅಂತ? ಅಲ್ಲ, ನೀ ನನ್ನ ಆಸೆ ಎಲ್ಲ ಈಡೇರಿಸಿರುವಾಗ ನಾನು ನಿನ್ನ ಆಸೆ ಈಡೇರ್ಸೋದು ಬೇಡವಾ? ಚೆನ್ನಾಗಿ ಮಾತಾಡ್ತೀನಿ, ಓಸಿ ಖುಷಿ ಐತಿಲ್ಲ ಕಣ ರಮಿ. ಈ ಸರ ತಂದು ಕೊಟ್ಬಿಟ್ಟು ನೀನು ನನ್ನ ನಿಜವಾಗ್ಲೂ ಅನ್ಕೊಂಡಿದ್ದಿಲ್ಲ. ಅಲ್ಲ ಎಲ್ಲಿತ್ತು? ಹಾಂ, ಎಲ್ಲಿತ್ತು ಹೇಳು.
ಏ ಯಾರಿಗೂ ಹೇಳಕ್ ಹೋಗ್ಬೇಡ, ಅದೇ ನಾನು ಇರ್ತಿತ್ತು.
ಅಲ್ಲ ಏನು ಮಾಡಿಲ್ವ ನೀನು ಇರ್ತಿ?
ಏ ಅವಳಿಗೆ ಗೊತ್ತಾಗಿದ್ರೆ ತಾನೇ, ಅವಳಿಗೆ ಗೊತ್ತೇ ಇಲ್ಲ.
ಅಲ್ಲ ಇಷ್ಟು ಚೆನ್ನಾಗಿರೋ ಸರ ಇದ್ದದ ಆಯ್ತವು.
ಏ ಇನ್ನೂ ಯಾವ ಸುಮಾರು ಬಂಗಾರಗಳವೆ, ಅವಳು ಮದುವೆ ಟೈಮಲ್ಲಿ ಕೊಟ್ಟಿದ್ದು ಅವ್ರ ಅಪ್ಪ ಊರವ್ವ. ನಾ ಇನ್ನೂ ಏನೇನೋವೆ ಸದ್ಯಕ್ಕೆ ಹಾಕೊಂಡಿರು.
ರಮಿ, ನಂಗೆ ಬೇಕೋ ಬೆಲ್ಲವ? ಹ್ಞೂ, ನಂಗೆ ಬೇಕಲೇಬೇಕು ಕಣ್ ರಮಿ.
ಏ ಕಾಲ ಕೂಡ್ ಬರ್ಲಿರು, ಎಲ್ಲನೂ ಒಂದೇ ಸಲ ಮಾಡೋಕ್ಕಾಗದ?
ಹ್ಞೂ ಸರಿ ರಮಿ, ನನಗೆ ನೀನು ಇಡ್ತಿದ್ದವು ಎಂತೆಂಥ ವಾಲೆಗಳಿದ್ದವು, ಎಂಥ ಸರಗಳಿದ್ದವು ಹಾಂ ಅಂತೇನೆಲ್ಲ ಕೊಡು. ನನಗೆ ಒಸಿ ಆಸೆ ಇಲ್ಲ ಕಣ್ರಿ ರಮಿ, ಬಂಗಾರ ಅಂದರೆ ಒಸಿ ಆಸೆ ಇಲ್ಲ.
ಅಲ್ಲ ಇಷ್ಟರಲ್ಲೇ ಮುಗಿಸ್ಬಿಟ್ಟಿಯಾ?
ಸರಿ, ಏನು ಬೇಕು?
ನಿಂಗೆ ಗೊತ್ತಿಲ್ವಾ?
ರಮಿ ಬಿಡು, ರಮಿ ಬಿಡು ಸಾಕು. ಅಲ್ಲ ಯಾರು ಬಂದ್ಗಿನ್ಬಿಟ್ಟರು. ಸರಿ ಬಿಡು ರಮಿ, ಬಿಡು.
ಅಲ್ಲ ಅಲ್ಲ ಕಣ್ ಮೀನು, ಇಷ್ಟು ಇಲ್ಲ ಅನ್ಸಿದ್ದಿಲ್ಲ ನನಗೆ, ಅಂಥ ಬಂಗಾರ ತಂದ್ಕೊಟ್ಟಿನಿ, ಅಷ್ಟು ಬೆಲೆ ಇಲ್ವಾ?
ಹಂಗಲ್ಲ ಕಣ್ರಮ್ಮಿ, ಇಷ್ಟೊತ್ತು ಯಾರು ಬಂದ್ಗಿನ್ಬಿಟ್ಟರು ಅಂತ. ನೀನು ಅಂದರೆ ರಮಿ ನನಗೆ ಭಾರಿ ಆಸೆ ಕಣ್ರಮಿ, ಹೊಸಿ ಆಸೆ ಇಲ್ಲ ನನಗೆ. ನೀನು ಅಂದರೆ ಮಾತ್ರ ಬಾ.
ಮೀನು ನನಗೂ ಅಷ್ಟೇಯ, ನೀನು ಅನ್ಬಿಟ್ರೆ ಮಾತ್ರ ಬಾ, ನನಗೆ ಭಾರಿ ಆಸೆ. ಹ್ಞೂ ನೀನು ಕಂಡ್ರೆ ಒಸಿ ಆಸೆ ಇಲ್ಲ ನನಗೆ.
ರಮಿ ಬಿಡು ಸಾಕು, ಯಾರು ಬಂದ್ಬಿಟ್ಟರು ಬಿಡು.
ಏ ಸುಮ್ಮನಿರು, ನಿನ್ ಜೊತೆ ಇದ್ರೆ ಕಾಲ ಹೆಂಗ್ ಓದೋದು ಗೊತ್ತೇ ಆಯ್ಕಿಲ್ಲ.
ಅಲ್ಲ ಇಲ್ಲಿಗೆ ಯಾರು ಬಂದ್ಗಿನ್ಬಿಟ್ಟರು ಬಿಡು, ಆಮೇಲೆ ಯಾರು ನೋಡ್ಗಿಡ್ಬಿಟ್ಟರು. ನಾನು ಯಾರು ಕಾಣ್ದಿರಂಗೆ ಇಲ್ಲಿಗೆ ಬರೋದು, ನೀನು ನೋಡಿದ್ರೆ ಹಿಂಗೆ. ಬಿಡು ಸಾಕು ಬಿಡು, ಈ ನಾಳೆಗೆ ಬರ್ತೀನಿ ಬಿಡು ಸಾಕು.
ಏ ಬುಡಕ್ಕ ನಿನ್ನ, ಚೆನ್ನಾಗಿ ಮಾತಾಡ್ತಿದ್ದಿ ನೀನು.
ಏ ಸರಿ ಕತ್ ಬಿಡು.
ಏ ಏನು ಮೀನು ನೀನು?
ಸರಿ ಬಿಡು ಬರ್ತೀನಿ, ನಾಳೆಗೆ ಬರ್ತೀನಿ ಬಿಡು ಸಾಕು, ಯಾರು ನೋಡ್ಗಿಟ್ಬಿಟ್ಟರು.
ಹೇಳ್ತೀನಿ ನಿನ್ಗೆ ಇಲ್ಲಿ ಯಾರು ಬರೋಕಿಲ್ಲ ಅಂತ, ಆದ್ರೂ ಕೇಳಕ್ಕಿಲ್ಲ ನೀನು.
ಏ ನೀನು ಹಂಗೆ ಅಂತಿದ್ದಿ, ಏ ಹೊಲ್ದವಕ್ಕೆ ಯಾರು ಬರಕ್ಕಿಲ್ವಾ? ಸರಿ ಇದು ಯಾರ್ದಿದ್ವಲ್ಲ ಇಲ್ಲಿಗೆ ಕರ್ಕೊ ಬರ್ತಿದ್ಯಲ್ಲ?
ಇದು ನಮ್ಮೂರವ್ರದಲ್ಲವಲ್ಲ, ಇಲ್ಲಿಗೆ ಅಷ್ಟು ಜಾಸ್ತಿ ಯಾರು ಬರೋಕಿಲ್ಲ ಕತೆ. ನೀ ತಲೆಗೆಲ್ಲ ಕೆಡ್ಸ್ಕೊಬೇಡ, ನನಗೆ ಗೊತ್ತಿಲ್ಲ ಎಲ್ಲಿ ಕರ್ಕೊಬರ್ಬೇಕು ಏನು ಕರ್ಕೊಬರ್ಬೇಕು ಅಂತ. ಬಿಡು, ಬರೋಕಿಲ್ಲ ಕತೆ ಅವರು. ನನ್ನ ಕಂಡ್ರೆ ನಿನ್ಗೆ ಇಷ್ಟ ಇಲ್ಲ ಅನ್ನಂಗದೆ ಅದಕ್ಕೆ ಕತೆ ನೀನು.
ಅಯ್ಯೋ ದೇವ್ರಣೆಗೂ ಇಲ್ಲ ಕಣ್ರಮ್ಮಿ, ನಿನ್ ಕಂಡ್ರೆ ನನಗೆ ಪ್ರಾಣ, ನೀನಿಲ್ಲ ಅಂದ್ರೆ ನಾನು ಬದುಕಕ್ಕೆ ಇಲ್ಲ ಗೊತ್ತಾ? ಆತ್ ನಿನಗಾಗಿ ನಾನು ಒಸಿ ಹೊತ್ತಿಂದ ಕಾಯ್ಕ ಕೂತಿದ್ದಾನ. ಹಾಂ ಒಳ್ಳೆ ಚೆನ್ನಾಗಿ ಹೇಳ್ತಿದ್ದಿ. ಅಷ್ಟೊತ್ತಿಂದ ಕಾಯ್ಕ ಕೂತಿದ್ಕೆ ಏನೂ ಅನ್ಯಾಯ ಆಗ್ಲಿಲ್ಲ. ಬಂಗಾರದ್ದು ನಕ್ಲೆ ಸಿಕ್ಬಿಡ್ತಲ್ಲ. ಅಲ್ಲ ಇಷ್ಟು ನಾನು ಕೇಳಿದ್ದು ಸುಮಾರಾಗಿರೋದ, ಏನೋ ಒಂದು ಚೈನ್ ತಕೊಡುವಂತ. ಅಯ್ಯೋ ನೋಡಿದ್ರೆ ಎಷ್ಟು ಗ್ರಾಮ್ ಬರ್ಬೋದಿತ್ತು? ಒಂದು ಪಕ್ಕ ಒಂದು 20 ಗ್ರಾಮ್ ಬಂದದೇನೋ. ರಮೇಶ್ ಸರಿ ಇನ್ನೊಂದು ದಿವಸ ಬರ್ತೀನಿ.
ನೀನು ಒಂದೇ ಒಂದ್ಸಲಿ.
ಏ ಒಂದು ಸಲವಿಲ್ಲ ಎರಡು ಸಲವಿಲ್ಲ ಬರ್ತೀನಿ ನಾನು.
ಸರಿ ಕತೆ, ನಾಳೆ ಇದೇ ಹೊತ್ತಿಗೆ ಬಂದ್ಬಿಡು, ಮಿಸ್ ಮಾಡಕ್ಕೆ ಹೋಗ್ಬೇಡ ನೀನು.
ಇಲ್ಲ ಕತ್ ಬಿಡು, ಇದೇ ಹೊತ್ತು ಬಂದ್ಬಿಡ್ತೀನಿ ನಾನು, ಯಾಕೆ ಮಿಸ್ ಮಾಡೋಣ. ಆ ಕುಳ್ಳ ಬರಲಿ ಮಾಡ್ತೀನಿ ಅವ್ನಿಗೆ, ಹೇಳ್ತೀನಿ. ಲೋ ಅದು ಇದು ತಂದ್ಕೊಡ್ಬೇಡಕಲ್ಲ, ಅಂಗಡಿಯಿಂದ ಗೋಬಿಯೋ ಪಾನಿಪುರಿಯೋ ತಂದ್ಕೊಡಕ್ ಹೋಗ್ಬಿಡಕಲ್ಲ ಅಂತ ಹೇಳ್ತೀನಿ, ಕೇಳಕ್ಕಿಲ್ಲ. ತಂದ್ಕೊಟ್ಬಿಡೋದು, ವಾಂತಿ ಮಾಡ್ತಾ ಕೂತಾಳೆ ತಿಂದು ತಿಂದು. ಅವಳಿಗೇನು ಬುದ್ಧಿ ಇಲ್ಲ? ಏನಾರು ತಿನ್ನೋದ್ ಬೇಕಾದ್ರೆ ಹಣ್ಣು ಗಿಣ್ಣು ತಕಬಲ್ಲ, ಹಣ್ಣು ಹಂಪ್ಲು ತಕಬ, ಬಾಳೆ ಮೀನು ತಕಬ, ಅಚ್ಚಕಟ ಮಾಡ್ಕೊಡದ. ತಿಂಡಿ ತೀರ್ಥ ಬೇಕಾದ್ರೆ ಹೇಳು, ಹೊಟ್ಟಿಲೆ ಮಾಡ್ಕೊಡಕಾಯ್ತದೆ. ಆಚೆ ಏನು ತರಬೇಡ ನೀನು, ಆಸೆ ಆದ್ರೆ ಯಾವಾಗ್ಲೂ ಒಂದ್ಸಲ ತಿನ್ಸು ಅಂತ ಹಿಡ್ದಂಗೆ ಒಂದ್ 3 ದಿವಸದಿಂದ ತಿಂತಾ ಕೂತಾವಳೆ. ಏನು ಅಮ್ಮ ಹೊಟ್ಟೆ ನೋವು ಕಣಮ್ಮ ಅಂತ ಬಡಿತಾ ಕೂತಾವಳೆ. ಅದು ಅಲ್ದನೆ ಏನು ಒಮ್ನ ಒಮ್ನ ಮಾಡ್ತಾ ಕೂತಾವಳೆ. ಬರ್ಲಿ ಆ ಹುಡ್ಗೇನು ಉಗಿಯೋದು, ಈ ಕುಳ್ಳ ಬರ್ಲಿ, ಕುಳ್ಳ ನನ್ನ ಮಗ ಮಾಡ್ತೀನಿ ಅವ್ರಿಗೆ. ಏನಾರು ಆಸ್ಪತ್ರೆಯಿಂದ ಹೆಚ್ಚು ಕಡಿಮೆ ಅಂತ ಬರ್ಬೇಕು, ಯಾಗ ಇರೋದು ಈಗಲ್ಲ ಅವನಿಗೆ ಕೇಳಾರ. ಅಲ್ಲ ಕಣತೆ, ಅದೇ ಆತಿಕ ಕಿರ್ಚಾಡ್ತಾ ಇದ್ದೀರಿ ನೀವು? ನಿನಗೆ ಮೊದ್ಲು ಉಗಿಬೇಕು ಹೊಟ್ಟಿಲಿ ಏನಾರು ಅಂಗಡಿಯವ ಏನಾರು ತಂದ್ರೆ ಬೇಡ ಅಂತ ಅನ್ನದ ಮುಟ್ಟದ ಅಂತ ನಿನಗೂ ತಿನ್ನಕ್ ಸಿಗ್ತಾವಲ್ಲ. ಸುಮ್ಮನೆ ಆಗ್ಬಿಡ್ತಿದ್ದೆ ನೀನುವೆ, ನಿನಗೂ ಬೇಕಲ್ಲ ಮೂರ್ ಮೂರ್ ಗಾಡಿ ತಿನ್ನಕ್ಕೆ, ಅದಕ್ಕೆ ನೀನುವೇ ಸುಮ್ಮನೆ ಆಗ್ಬಿಡೋದು. ಆ ಗಂಡ ಅರ್ಗಲ್ಸೋದು ಅತ್ತಕ ಬ ಇತ್ತಕ ಬ ಅಂತ ಮಾಡ್ತೀನಿ, ಮಾಲಂಗು ಸರಿಯಾಗಿ ಮಾಡ್ತೀನಿ, ಬರೆ ಹಾಕ್ತೀನಿ ರೋ. ಆ ಕುಳ್ಳನ್ನ ಹಾಟ್ಕೊಳಕ್ ಬರ್ಲಿ ಏನಾರುವೆ. ಅಲ್ಲ ಒಸಿ ಒಮ್ನ ಮಾಡಿದ್ಲ, ಒಟ್ಟಿಗೆ ಏನು ತಿಂತಾ ಇಲ್ಲ, ಬರೀ ಒಮ್ನ ಬರೀ ಒಮ್ನ. ಆಳು ಮುಳು ಕಸ ಕಡ್ಡಿನೆಲ್ಲ ತಿಂದ್ರೆ ಆಚೆ ಪಾಚೆ ಮಾಡಿರದ ಇನ್ನೇನದದು? ಅಯ್ಯೋ ಬುಡತೆ, ಅದೇ ಯಾಕಂಗ ಆಡ್ತಾ ಇದ್ರಿ? ಪಿತ್ತ ಜಾಸ್ತಿ ಆದ್ರೂ ಹಿಂಗೆ ಆಯ್ತದೆ, ಇನ್ನೇನ್ ಮಾಡಕ್ಕಾಗದ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಕೂತ್ಕೊಳಕ್ಕಾಗದ. ಒಂದೊಂದ್ಸಲಿ ಹೆಚ್ಚು ಕಡಿಮೆ ಆಯ್ತದೆ. ಏನು ದಿನ ತಿಂತಿದ್ರೆ ಏನೋ ಮೊನ್ನೆ ಒಂದ್ಸಲ ತಂದ್ಕೊಟ್ಟೆ, ನಿನ್ನೆ ಒಂದ್ಸಲ 2 ದಿವಸ ತಂದ್ಕೊಟ್ಟಿದ್ದು, ಅದುವೇ ಅಷ್ಟು ಕೇಳ್ತಿದ್ರಲ್ಲ ಅನ್ಬಿಟ್ಟು. ಅದಕ್ಕೇನು ಅವತ್ತುವೇ ಇವನು ರವಿ ಏನೋ ತಂದ್ಬಿಟ್ಟಿದ್ದ, ಆ ದೋಸೆ ತಿಂದ್ಲು. ಅವನಿಗೇನು ಗೊತ್ತಿತ್ತು, ಕೇಳ್ತಿದ್ಲಂತ ಎಟ್ಟಿಗೆ ಹೋದಾಗ ಅವನು ತಂದ್ಬಿಟ್ಟಿದ್ದ, ಅದ್ ದೋಸೆ ತಿಂದ್ಬಿಟ್ಟು ಹಂಗೆ ಮಾಡ್ಕೊಂಡವಳೆ ಕತೆ. ಮೊದ್ಲು ನನ್ನ ಮಗನ್ ಉಗಿಬೇಕು, ಉಗಿತೀನಿ ಉಗಿತೀನಿ ಬರ್ಲಿ ನನ್ನ ಮಗನ್ಗೆ ಸರಿಯಾಗಿ ಬಾರ್ಸ್ನಿ ಬರ್ಲು ಕಡಿ ತಕೊಂಡು. ತಂಗಿ ಅಂದ್ರೆ ಏನಾದ್ರು ತಂದ್ಕೊಡ್ಬೇಕು, ಇಲ್ಲ ಎಡ್ತಿ ಕೈ ಮಾಡಿಸ್ಕೊಟ್ಟು ತಂಗಿಗೆ ಏನಾದ್ರು ತರಬೇಕು. ತಿನ್ನೋದು ಉಣ್ಣದ ಚಕ್ಲಿಯೋ ನಿಪ್ಪಿಟೋ ಒಬ್ಬಿಟ್ಟೋ ಅದಲ್ದನೆ ಅದೆಲ್ಲ ಮಾಡಿದ್ರೆ ಗೊತ್ತಾಯ್ತದಲ್ಲ. ಅದಕ್ಕೆ ಬಂದ್ಬಿಡ್ತಾನೆ ಅಂಗಡಿಯಲ್ಲಿ ಒತ್ಕೊಂಡು.
ಓ, ಹೇಳ್ತೀನಿ ನಾನು ಅವ್ನಿಗೆ, ಹಣ್ಣು ಗಿಣ್ಣು ತಕಬಲ್ಲ ತಂದ್ರೆ ತಂಗಿಗೆ ಏನಾರು ಬೇಕಾರೆ ಅಂತ. ಗೋಬಿ ಪಾನಿಪುರಿ ಹಿಡ್ಕೊ ಬಂದ್ಬಿಡ್ತಾನೆ. ತಿನ್ನಕ್ಕಿಲ್ಲ ಕಣಮ್ಮ ಮಾಲ ಅವನ್ನೆಲ್ಲವ, ಇದನ್ನಾರ ತಿಂತಾನೆ ಅನ್ಬಿಟ್ಟು ಎಲ್ಲನೂ ಕೆಡ್ಸ್ ಮಡ್ಗವನೆ. ಒಟ್ನೆಲ್ಲನೂ ಹಾಳು ಮಾಡಿ ಎಕ್ಕಡ್ಸ್ ಮಡ್ಗವ್ರೆ ಎಲ್ಲವ ಸೇರ್ಕೊಂಡು. ಅವಳಿಗೇನ ಬುದ್ಧಿ ಇಲ್ಲ, ತಿನ್ನೋದುಣ್ಣದ ಆಸೆ ಅವಳಿಗೆ ಮಾಲನ್ಗೆ. ಹೇಳಕ್ ಹೇಳಾರ ನನ್ಗೆ ಮನೇಲಿ ಏನಾರು ಅತ್ತಿಂದ ಇತ್ತಿಂದೆ ಅಂತ ಇಲ್ಲ. ಬರಗಂಟ ತಿಂದ್ಬಿಟ್ಟು ಖಾಲಿ ಮಾಡ್ಕೊಬಿಡೋದು, ಕವರ ತಗೋಗಿ ತಿಪ್ಪ ಹಾಕ್ಬಿಡೋದು, ಇಲ್ಲ ಒಳಗೆ ಹಾಕ್ಬಿಡೋದು. ಏನ್ ಗೊತ್ತಾಯ್ತಿಲ್ಲ ಅನ್ಕೊಂಡು ಒಂದೊಂದೊಂದೊಂದು ನಡೀತಾವೆ ಇಟ್ಟಿಲಿ, ನಂಗೆ ನಡೀದಂಗೆ ಗೊತ್ತಾಗ್ದಂಗೆ. ಅಯ್ಯೋ ಸರಿ ಕಂತ ಕಳಿ, ಇನ್ ಮುಂದಕ್ಕೆ ತಿಂದ್ರೆ ಆಯ್ತದೆ. ಈಗ ಸುಮ್ಮನೆ ಹಿಂಗೆ ಕಿರ್ಚಾಡಿದ್ರೆ ಆಗದ? ಏನೋ ಆಗಿದ್ದಾಯ್ತು ಕತೆ. ಸರಿ ಬನ್ನಿ, ಒಟ್ಕೊಂಡು ಬನ್ನಿ. ಬರ್ಲಿರು ಅವರು, ಅವ್ರಿಗೊಂದು ಹಬ್ಬ ಮಾಡ್ಬಿಟ್ಟು ಆಮೇಲೆ ಉಣ್ತೀನಂತೆ. ಒಟ್ಕೊ ಬೇಡ, ಏನು ಬೇಡ. ಏನಾಯ್ತು ಕಣೆ ಆಸ್ಪತ್ರೆಲಿ, ಏನು ಮಾಡ್ತಿದ್ರು ಕಣೆಯ? ಇನ್ನಿಷ್ಟೊತ್ತಾದ್ರೂ ಬರ್ಲಿಲ್ಲ. ಇನ್ನು ಏನು ಮಾಡ್ತಾ ಕೂತಿದ್ದಾನೋ ಕಣೆ ಕುಳ್ಳ. ಆಸ್ಪತ್ರೆ ಕರ್ಕೊಬಿಟ್ಟು ಮಾಲನ್ನ ಬರ್ನೇ ಇಲ್ವಲ್ಲ ತಳು. ಬಂದ್ಬಿಡ್ಲಿ ಅವ್ರುವೆ, ಆಮೇಲೆ ಉಣ್ತೀನಿ ಹೋಗಿ, ನೀನು ಉಣ್ಣೋಗು. ಏ ಬೇಡ ಕತೆ ಕಣೆ, ಹೊಟ್ಟೆ ಹಸಿತಲ್ಲ, ಬೆಳಗ್ಗೆನೆ ರೊಟ್ಟಿ ತಿಂದಿದ್ನಲ್ಲ, ಅದೇ ಹೊಟ್ಟೆ ಬಿಗಿ ಆಗಂಗದೆ. ಟೀ ಕಾಯ್ಕೊ ಬರೋಣ? ಅಯ್ಯೋ ಬೇಡ ಕತೆ, ಟೀ ಬೇಡ ಏನು ಬೇಡ. ಇದ್ರೆ ಹೊಸಿ ಮಜ್ಜಿಗೆ ಕೊಡು. ಮಜ್ಜಿಗೆ ಇಲ್ವಲ್ಲತ್ತೆ? ಅಯ್ಯೋ ಮಾರಾಗಿತ್ತಿ, ಮಜ್ಜಿಗೆ ಇಲ್ಲ ಅಂದ್ರೆ ಹೊಸಿ ದಡ್ಮುಕಂಡ್ ಬಾ ಹೋಗು. ಹೊಸಿ ಮಜ್ಜಿಗೆ ಮಾಡ್ಕೊಂಡು ಒಂಚೂರು ಮೆಣಸಿನ ಪುಡಿ, ಉಪ್ಪು, ಇದ್ರೆ ಕೊತ್ತಂಬರಿ ಸೊಪ್ಪು ಹಾಕೊಂಡು ಒಂದು ಮೆಣಸು ಪುಡಿ ಹಾಕೋ. ಈರುಳ್ಳಿ ಹಾಕಕ್ ಹೋಗ್ಬೇಡ, ಜಾಸ್ತಿ ಬೇಡ. ಈರುಳ್ಳಿ ಮೆಣಸಿನ್ಕಾಯಿ ನೀನು ಹಾಕಕ್ ಹೋಗ್ಬೇಡ. ಮಾಡ್ಕೊಂಡು ತಕ ನಡಿ, ತಕ ಬೈಲಿಗೆ. ಅಮ್ಮ ಅಮ್ಮ ಬತ್ತಾಳೆ ಬತ್ತಾಳೆ, ಮಾಡ್ತೀನಿ. ನುಸ್ಕ ಬತ್ತಿದಾಳೆ ಬಾಯಿ ಕಡಿದಂಗೆ ಬಮ್ಮೀಲಿ. ಅಮ್ಮ ಅದು ಏನ್ ಹೇಳಿದ್ರು? ಓ ಜಾಸ್ತಿ ಆಳ್ಮುಳು ತಿನ್ಬೇಡ ಅಂತ ಹೇಳ್ ಕಳ್ಸವ್ರೆ. ಅಯ್ಯೋ ಅದು ಅಮ್ಮ, ಆಮೇಲೆ ಅಮ್ಮ ಅದು ಏನ್ ಹೇಳಿದ್ರು ಗೊತ್ತಾ? ಪಾಪ ಆಯ್ತದಂತೆ ನಾನು ಹೊಟ್ಟೆಲಿ. ಏ ಏನ್ ತಮಾಷೆ ಮಾಡ್ತಾ ಇದೀಯಾ ಮಗ? ತಮಾಷೆ ಮಾಡ್ತಾ ಇದೀಯಾ? ನೀರಿರ್ಲಿ ಕುಳ ಇಲ್ಲ. ಗಂಡ ಅಲ್ಲೇ ಇದ್ದ ಆತಲಿ. ಅತ್ತೆ ಸುಮ್ನಿರಿ, ಡಾಕ್ಟ್ರು ಏನೇ ಹೇಳಿದ್ರೆ ಈ ಮಾಲನಿ ಏನೋ ಹೇಳ್ತಾರೆ ಕುಳ್ಳನ್ ಕೇಳಿ. ಅಲ್ಲ ಏನವ ದಿಟ ಹೇಳ್ತಾ ಇದೀಯ ನೀನು? ಉಂಕನಮ್ಮ ದೇವ್ರನಿಗುವೆ. ಏನ ನಿಜ ನಿಜ ಆಗ್ಬಿಟ್ರೆ ಮಾತ್ರವಾ? ಈಗಲೇ ಹೋಗಿ ಪೈಸೆ ಕಾಯ್ಸ್ಕೊ ಬಂದ್ಬಿಡ್ತೀನಿ. ಲಾ ಕುಲ ಕುಲ.
ಏ ಬರ್ತೀನಿ ರಮ್ಮ.
ಲಾ ಬೈಲಿ, ನೀ ಮೊದ್ಲು ಬೈಲಿ.
ಅದು ಯಾಕಮ್ಮ ಕಿರ್ಚ್ಕೊತಿದ್ದಿ ನೀನು?
ಅಲ್ಲ ಕಲ, ಮಾಲ ಹೇಳ್ತಿರೋದ್ ನಿಜವಾ?
ಉಂಕನಮ್ಮ, ಡಾಕ್ಟ್ರು ಹೇಳಿದ್ರು.
ಅಯ್ಯೋ ಲಕ್ಷ್ಮಿ, ಹೋಗ್ ಜಲ್ದಿ ಪೈಸೆ ಕಾಯ್ಸು ನಡಿ. ಅಯ್ಯೋ ನನ್ನ ಮಗಳೇ, ಅಯ್ಯೋ ಹೊಸಿ ಬೈಕಣ್ಣ, ಹೊಸಿ ಬೈಕ ಕುತ್ಕೊಂಡಿದ್ನ. ನನ್ನ ಬಾಯಿ ಸೇರಿದಾಗ ನನ್ನ ಬಾಯಿಗೆ ಬರ್ಬಾರ್ದು ಬರ. ನನ್ನ ಮಗಳನ್ನ ಅದು ಇದು ತಿಂದ್ಬಿಟ್ಟು ಹಿಂಗೆ ಹೊಟ್ಟೆ ನೋವು ಅಮ್ಮನ ಬರ್ಸ್ಕ ಕೂತಾಳೆ ಅಂತ ಇನ್ನೇನಂದ್ರು? ಅತ್ತೆ ನೀವು ಕೇಳ್ತಾ ಕೂತೀರಿ, ಪೈಸಾ ಕಾಯ್ಸ್ಕೊ ಬರ್ತೀನಿ. ಅತ್ತೆ ಯಾವ ಪೈಸಾ ಕಾಯ್ಸನೆ? ರವೆ ಪೈಸಾ ಕಾಯ್ಸನೋ, ಇಲ್ಲ ಸಾವಿಗೆ ಪೈಸಾ ಕಾಯ್ಸನೋ, ಇಲ್ಲ ಹಾಲು ಹಾಕ್ಬಿಟ್ಟು ಹಾಲ್ಕಿ ಕಾಯ್ಸನೋ, ಇಲ್ಲ ಸಬ್ಬಕ್ಕಿದ್ ಮಾಡೋಣ, ಇಲ್ಲ ಅಕ್ಕಿ ಪೈಸಾ ಮಾಡೋಣ? ಅಯ್ಯೋ ಯಾವ್ದೋ ಒಂದು ಮಾಡೋಗು ನೀನು. ಎಲ್ಲಾನು ಕೇಳ್ತಾ ಕೂತ್ಕೊಳ್ಳೋದು ಅಲ್ಲಿ. ಯಾವ್ದೋ ಒಂದು ಚೆನ್ನಾಗಿರೋದು ಮಾಡೋಗು, ಹೆಸರು ಬೇಳೆ ಪಾಯಸ ಮಾಡು. ಅಯ್ಯೋ ಕಳ್ಳನ್ ಮಗನೇ, ನಿಂತಿರೋ ಚಂದ ನೋಡು.
ಏ ಸರಿ ತಾಣಮ್ಮ, ಬರ್ತೀನಿ.
ಲೋ ನಿಂತ್ಕೋ, ಎಲ್ಲಿಗೆ ಹೋಯ್ತಿದ್ದಿ? ಮಾಡೋದೆಲ್ಲವ ಮಾಡ್ಬಿಟ್ಟು ನಾಚಿಕೆ ನೋಡು, ನಾಚಿಕೆ.
ಏ ಹೊಸ ಕಟ್ಕೊಂಡು ಬರ್ತೀನಿ ರಮ್ಮ.
ನಿನ್ನ ಸ್ವಾಮಿ ಕಟ್ಟಾಕುವಂತೆ. ಇನ್ನೇನಾದ್ರು ಡಾಕ್ಟರ್ ಇನ್ನೇನಾದ್ರು?
ಏನಂದ್ರು ಏನು ಅಂದ್ರು ಅಂದೆ, ಇರೋದೇ ತಾನೇ ಹೇಳಿದ್ದು ಅಷ್ಟೇ, ಇನ್ನೇನಂದರು?
ಅದೇ ಸರಿ ಕತೆ, ನೀವು ಮಾತಾಡ್ತೀರಿ. ಮೊದಲು ನನ್ನ ಮಗಳು ಗಿಳಿ ತೆಗಿಬೇಕು. ಆಸ್ತ್ರ ಆಗ್ಬಿಟ್ಟದೆ ಆಸ್ತ್ರ. ಅವ್ರವ್ರ ಕಣ್ಣೆಲ್ಲ ಬಿದ್ಬಿಟ್ಟು ಆಸ್ತ್ರ ಆಗ್ಬಿಡದೆ ಕಣವು, ಆಸ್ತ್ರ ಆಗ್ಬಿಟ್ಟದೆ. ಹುಳ್ಳೂರ್ಗೆ ತೆಗಿಬೇಕು ಮೊದಲು. ಆ ಜೋಡಿಯೋ ನೋಡಕ್ಕೆ ಕಣ್ ಸಾಲಕ್ಕಿಲ್ಲ ನಿಮ್ ಜೋಡಿ ನೋಡಕ್ಕೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.